ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನು ಇವತ್ತೊಂದು ಹೊಸ ವಿಡಿಯೋ ತೊಗೊಂಬಂದಿದ್ದೀನಿ. ಅದು ಏನಂದರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಆಯುರ್ವೇದ ಒಂದು ಚಿಕಿತ್ಸಾ ಪದ್ಧತಿ ಇದೆ. ಓಕೆ, ನಾವು ಇಲ್ಲಿ ಈ ವಿಡಿಯೋದಲ್ಲಿ ನೋಡ್ತಿರುವಂಥ ಡಾಕ್ಟರ್ ವೆಂಕಟರಮಣ ಹೆಗಡೆ ಅವರು, ಇವರು ಆಯುರ್ವೇದ ಪ್ರಕೃತಿ ಚಿಕಿತ್ಸೆ, ಯೋಗ ಎಲ್ಲ ಥರದ್ದು ಡಾಕ್ಟ್ರ್ ಇದ್ದಾರೆ. ಇವರಿಗೆ ಈ ಕೆಳಗಿರೋಂಥ ನಂಬರ್ ಕಾಲ್ ಮಾಡಿದರೆ ಇವ್ರ ಜೊತೆ ಇರೋ ಸಹ ವೈದ್ಯರು ಏನು ಮಾಡ್ತಾರೆ, ಕಾಲ್ ರಿಸೀವ್ ಮಾಡ್ತಾರೆ. ಕಾಲ್ ರಿಸೀವ್ ಮಾಡಿ ನಮ್ಮ ಹೆಸರೇನು, ನಮ್ಮದು ಊರು ಯಾವುದು, ನಮ್ಮ ವಾಟ್ಸಪ್ ನಂಬರ್ ಏನು ಎಲ್ಲ ತಿಳ್ಕೊತಾರೆ. ತಿಳ್ಕೊಂಡು ಹಾಗೆ ನಮ್ಮ ಕಾಯಿಲೆ ಏನಿದೆ, ನಿಮ್ಮ ಕಾಯಿಲೆಗೆ ಏನಿದೆ ಅನ್ನೋದನ್ನು ಇವ್ರು ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಇವ್ರೇನು ಮಾಡ್ತಾರೆ, ಹೇಳ್ತಾರೆ ನಿಮಗೆ ಡಾಕ್ಟ್ರು ಒಂದು ಸಾಯಂಕಾಲ ಏಳರಿಂದ ಎಂಟು ಗಂಟೆ ಅಷ್ಟೊತ್ತಿಗೆ ಕಾಲ್ ಮಾಡ್ತಾರೆ ಅಂತ ಹೇಳ್ತಾರೆ. ಓಕೆ, ಏಳರಿಂದ ಎಂಟು ಗಂಟೆ ತನಕ ವೇಟ್ ಮಾಡೋಣ, ಓಕೆನಾ. ಡಾಕ್ಟ್ರು ಕಾಲ್ ಮಾಡ್ತಾರೆ. ಡಾಕ್ಟ್ರು ಕಾಲ್ ಮಾಡಿ ಕೇಳ್ತಾರೆ, ನಮ್ಮ ಕಾಯಿಲೆ ಬಗ್ಗೆ ಕೇಳ್ತಾರೆ, ವಿವರವಾಗಿ ಕೇಳ್ತಾರೆ, ಏನಾಗಿದೆ, ಏನಾಗ್ತಾಯಿತ್ತು, ಹೆಂಗೆ, ಏನಿದೆ ಅದೆಲ್ಲ ಕೇಳ್ತಾರೆ. ಕೇಳ್ಬಿಟ್ಟು ಇವ್ರು ಹೇಳ್ತಾರೆ, ಇಂತಿಂಥ ಟೈಮಿಗೆ ನೀವು ಈ ಥರ ಒಂದು ಔಷಧಿ ಇರುತ್ತೆ ತಗೋಬೇಕು, ಇಲ್ಲ ಟ್ಯಾಬ್ಲೆಟ್ಸ್ ಇರುತ್ತೆ ತಗೋಬೇಕು ಅಂತಂದು ಹೇಳ್ತಾರೆ. ಓಕೆ, ಅದಾದಮೇಲೆ ಮಾರನೇ ದಿನ ಏನಾಗುತ್ತೆ, ನಮಗೆ ವಾಟ್ಸಪ್ಪಿಗೆ ಒಂದು ಮೆಸೇಜ್ ಬರುತ್ತೆ. ಏನಪ್ಪ ಅಂದರೆ, ನೀವು ಎಷ್ಟು ಗಂಟೆಗೆ ಔಷಧಿ ತಗೋಬೇಕು, ಏನಿರುತ್ತೆ ಔಷಧಿಯಲ್ಲಿ, ಯಾವ ಔಷಧಿ ಯಾವ ಥರ ಇರುತ್ತೆ, ಹೇಗೆ ತಗೋಬೇಕು, ಎಲ್ಲ ವಿವರವಾಗಿ ಒಂದು ವಾಟ್ಸಪ್ ನಂಬರಿಗೆ ನಮಗೆ ವಾಟ್ಸಪ್ಪಲ್ಲಿ ಬರುತ್ತೆ. ಅದಾದಮೇಲೆ ಇವ್ರೇನು ಮಾಡ್ತಾರೆ, ಅದನ್ನು ನಮಗೆ ಔಷಧಿನ ಕೊರಿಯರಿಗೂ ಕಳ್ತಾರೆ. ಕೊರಿಯರ್ ಚಾರ್ಜ್ ಹೇಳ್ತಾರೆ. ಒಂದು ಕರ್ನಾಟಕ ಆದರೆ ಒಂದು ಐವತ್ತರಿಂದ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇರುತ್ತೆ. ಔಟ್ ಆಫ್ ಕರ್ನಾಟಕ ಅಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ನೂರು ರೂಪಾಯಿ ಒಳಗಡೆ ಇರುತ್ತೆ. ಓಕೆ, ಈ ಥರ ಎಲ್ಲ ಇರುತ್ತೆ. ಆಮೇಲೆ ಇವ್ರದ್ದು ಏನಂದರೆ, ಸಿರ್ಸಿಯಲ್ಲಿ ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ. ನೀವು ಅಲ್ಲಿ ಬೇಕಾದ್ರೆ ಹೋಗ್ಬಿಟ್ಟು ಚಿಕಿತ್ಸೆಯನ್ನು ತಗೋದು. ಎಲ್ಲ ಥರದ ಆಯುರ್ವೇದಿಗೆ ಸಂಬಂಧಪಟ್ಟಂತಹ ಚಿಕಿತ್ಸೆಯನ್ನು ಇವರು ಇಲ್ಲಿ ಸಿರ್ಸಿಯಲ್ಲಿ ಕೊಡ್ತಾರೆ. ಬೇರೆದವರಿಗೆ ಏನಂದರೆ ವಾಟ್ಸಪ್ ಮುಖಾಂತರ ಅವರಿಗೆ ಔಷಧಿ ತಲುಪಿಸೋದು. ನೀವು ಎಷ್ಟು ಟೈಮ್ ಬೇಕಾದ್ರೆ ತಗೊಳ್ಳಿ, ಅವ್ರು ನಿಮಗೆ ಕೊರಿಯರ್ ಮುಖಾಂತರ ಔಷಧಿಗಳನ್ನೆಲ್ಲ ತಲುಪಿಸ್ತಾರೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ನಂದು ವಾಟ್ಸ್ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೀವು ಆ್ಯಟ್ inspiringmeghaworld ನ ಫಾಲೋ ಮಾಡ್ತಾ ಇರಿ. ಓಕೆ, thank you, ಧನ್ಯವಾದಗಳು.